ಅಪ್ಪ ಮಂಜ, ಆರಾಮ?
ಆರಾಮಣ್ಣ.
ಮತ್ತೆ ಕೆಲಸ ಹೆಂಗೆ ಜೋರದವ?
ಹ್ಞೂ ಅಣ್ಣ, ಹೆಂಗೋ ನಡೀತಾ ಇದೆ.
ಹ್ಞೂ, ಕೇತಿ.
ಬೇಡಣ್ಣ. ಅಣ್ಣ,
ಅಪ್ಪ.
ಅಣ್ಣ, ಬರಲಾ? ಅಂಕಲ್ ನಮಸ್ಕಾರ.
ಸರಿಯಾಗಿ ಕೊಟ್ಬಿಟ್ಟಲ್ಲಪ್ಪ ಕುಂಟ್ ನನ್ನ ಮಗ. ಬಾರಪ್ಪ ಇಲ್ಲಿ. ಬಂದಪ್ಪ. ಏನ್ ರಾಜ ಅದು ಕೈಯಲ್ಲಿ ಹಿಂದೆ? ಏ ಅದೇ ನಮ್ಮ ಫ್ರೆಂಡಿನ ಕೈ ಶೆಡ್ಕೊಂಬಿಟ್ಟಿತ್ತಲ್ಲ, ಅದಕ್ಕೆ ಅವನಿಗೆ ಕಲ್ಸ್ಕೊಡ್ತಿದ್ನಪ್ಪ. ಅಲ್ಲ, ಅವನ ಕೈ ಶೆಡ್ದೋಗಿದ್ರೆ ಅವ್ನು ಬೇಕಾದ್ರೆ ಅವ್ನು ಕಲ್ಸ್ಕೊಂತಾನೆ, ನೀನು ಯಾಕೆ ಕಲ್ಸ್ಕೊಡ್ತಿದ್ಯಾ? ಏ ಅದರಲ್ಲಿ ಕೇಸರಿ ಇರ್ತತೆ, ಎಡಗೈಗೆಲ್ಲ ಮುಟ್ಬಾರ್ದು, ಅದಕ್ಕೆ ಬಲಗೈ ಮಿಕ್ಸ್ ಮಾಡ್ಕೊಡ್ತಿದ್ದೆ. ಓಹೋ, ಎಡಗೈಲಿ ಕಲ್ಸ್ಬಾರ್ದು ಅದನ್ನ, ಬಲಗೈಲೇ ಕಲ್ಸ್ಬೇಕಾ? ಹ್ಞೂ. ಬರಪ್ಪ ರಾಜ ಇಲ್ಲಿ. ಇವತ್ತು ಬಾ ಮನೆಗೆ, ಮುದ್ದೆ ಕೋಲೆಲ್ಲ ಹಾಕಿ ನಾನು ಕಲಿಸ್ತೀನಿ ನಿನ್ನ, ಬಾ. ಸಿಗರೇಟ್ ತಗೊಂಡೆ, ಮ್ಯಾಚ್ ಬಾಕ್ಸ್ ಕಾಣಲಿಲ್ಲಲ್ಲ. ಇರು, ಅಲ್ಲಿ ಯಾರೋ ನಿಂತಿದ್ದಾರೆ, ಅವ್ರನ್ನ ಕೇಳೋಣ. ಮ್ಯಾಚ್ ಬಾಕ್ಸ್ ಐತ್ರಾ? ವೇಸ್ಟ್ ಬಾಡಿ. ಹ್ಞೂ, ಇಲ್ಲಿ ಯಾರೋ ಇದ್ದಾರೆ. ಹಲೋ ರೀ, ಮ್ಯಾಚ್ ಬಾಕ್ಸ್ ಐತೇನ್ರಿ? ಹಾಂ, ಬೆಂಕಿ ಪಟ್ಟ ಇಲ್ವಾ? ಇಲ್ಲ ಯಾರೋ ಇದ್ದಾರೆ ಸರಿ ಕೇಳೋಣ. ಹಲೋ ಸರ್, ರೀ ಯಜಮಾನ್ರೆ, ಮ್ಯಾಚ್ ಬಾಕ್ಸ್ ಇದ್ರೆ ಕೊಡ್ರಿ ರೀ. ಹ್ಞೂ, ಬೆಂಕಿ ಬಣ್ಣ ಕೊಡ್ರಿ. ಅಪ್ಪ, ಏಯ್ ಕಾಲೇಜ್ಗೆ ಹೋಗ್ತೀನಂತ ಇಲ್ಲೇನ ಮಾಡ್ತಿದ್ಯಾ? ಏ ಅದೇ ಅಪ್ಪ, ಕಾಲೇಜ್ಗೆ ಹೋಗ್ತಿದ್ದೆ, ಹಂಗೆ ಇಲ್ಲಿ ಪಾರ್ಟ್ ಟೈಮ್ ಕೆಲಸ ಮಾಡ್ತಿದ್ದೀನಿ, ಹಂಗಾಗಿ ಬಂದಿದ್ದೆ. ಏನ ಪಾರ್ಟ್ ಟೈಮ್ ಜಾಬ್ ಮಾಡ್ತಿದ್ದೀಯಾ? ಅದೇನೋ ಆಗಲೇ ಬಾಯಿಂದ ಹಿಂಗೆ ತೆಗೆದು ಹಿಂದಕ್ಕೆ ಹಿಡ್ಕೊಂಡೆ, ಏನದು? ಹಾಂ, ಏ ಇದೆಯಪ್ಪ ಸೊಳ್ಳೆ ಬತ್ತಿ. ಡೆಂಗು ಮಲೇರಿಯಾ ಜಾಸ್ತಿ ಹರಡ್ತೈತಲ್ಲ, ಇಲ್ಲಿ ಸೊಳ್ಳೆಗಳು ಜಾಸ್ತಿ ಇದಾವಂತೆ, ಅದಕ್ಕೆ ಸೊಳ್ಳೆ ಬತ್ತಿ ಹಚ್ಬಿಟ್ಟು ಸೊಳ್ಳೆ ಓಡ್ಸೋಣ ಅಂತ ಬಂದಿದ್ದೆ ಅಷ್ಟೇ. ಓಹೋ, ಡೆಂಗು ಮಲೇರಿಯಾ ಹೋಗ್ಸೋಕೆ ಸೊಳ್ಳೆ ಬತ್ತಿ ಹಚ್ಚಕ್ಕೆ ಬಂದಿದೀಯಾ? ಬಾ ಇವತ್ತು ಮನೆಗೆ ಮೆಣಸಿನ್ಕಾಯಿ ಉದ್ರಾಕ್ತೀನಿ ಬಾ.
ಓಹೋ, ಸಾಹೇಬ್ರ ಎಲ್ಲಿಗೋ ಹೊರಟಾಗಿದೆ.
ಕಾಲೇಜಿಗೆ ಹೋಗ್ತಿದ್ದೀನಪ್ಪ. ಏನ್ ಕಾಲೇಜ್ಗೋ ಇಲ್ಲ ಪಾರ್ಟ್ ಟೈಮ್ ಜಾಬ್ಗೋ? ಏ ನಿಜವಾಗ್ಲೂ ಕಾಲೇಜ್ಗಪ್ಪ ಹೋಗ್ತಿರೋದು, ಪಾರ್ಟ್ ಟೈಮ್ ಜಾಬಿಗೆಲ್ಲ ಹೋಗೋದ್ ಬಿಟ್ನಪ್ಪ. ಹಾ, ನಿನಗೆ ಅಷ್ಟೊಂದು ಡೌಟ್ ಇದ್ರೆ ನನ್ನ ಜೊತೆ ಬಾರಪ್ಪ. ರೀ, ಅಡಿಗೆ ಮನೇಲಿ ಸಾಸಿವೆ ಡಬ್ಬಿ ಕೆಳಗಡೆ ಚಿಲ್ಲರೆ ಕಾಸಿಟ್ಟಿದ್ದೆ ನೋಡಿದ್ರಾ? ಲೇ, ಇನ್ಮೇಲೆ ಸಾಸಿವೆ ಡಬ್ಬಿ ಕೆಳಗಡೆ ಜೀರಿಗೆ ಡಬ್ಬಿ ಕೆಳಗಡೆ ಚಿಲ್ಲರೆ ಕಾಸು ಸಿಕ್ಬೇಡ ಕಣೆ. ಮನೆ ಒಳಗಡೆ ಕಳ್ಳರ ಕಟ ಜಾಸ್ತಿ ಆಗೈತೆ. ಇನ್ಮೇಲೆ ಚಿಲ್ಲರೆ ಕಾಸು ಯಾರ ಕೈಗೂ ಸಿಗ್ದಾರ ಹೆಂಗಿಕ್ಕು. ಅಲ್ಲ, ಮನೆ ಒಳಗೆ ಕಳ್ಳನ ಮಕ್ಕಳು ಬರಬಾರ್ದು ಅಂತ ಮನೆ ಬಾಗ್ಲ ಭದ್ರವಾಗಿ ಹಾಕೊಂಡು ಮಲ್ಕಂತೀವಿ. ಈಗ ಮನೆ ಒಳಗೆ ಕಳ್ಳನ ಮಕ್ಳು ಇದ್ದಾಗ ಏನ್ ಮಾಡೋದು ಹೇಳಿ? ನಾವು ಹುಷಾರಾಗಿರ್ಬೇಕಷ್ಟೇ. ಏ ಸಂಜು, ಹೊರಗಡೆ ಹೋಗ್ತಿದ್ಯಾ? ಏ ಹಂಗೆ ಮೇಲ್ಗಡೆ ಬಟ್ಟೆ ಒಣಹಾಕಿದ್ದೆ, ತಗೊಂಬಂದ್ ಕೊಟ್ಬಿಡು. ಏನ ಮೇಲೆ ಹತ್ಬೇಕಾ? ಮೇಲೆಲ್ಲ ಹತ್ತಕ್ಕಾಗಲ್ಲ ಮೌ, ನನಗೆ ಸುಸ್ತಾಗುತ್ತೆ, ನನಗೆ ಕಾಲೇಜ್ ಬೇರೆ ಟೈಮ್ ಆಗ್ತೈತೆ, ನಾನು ಹೋಗ್ತೀನಿ. ಅವರು ದಮ್ಮು ಕಟ್ಟಿ ಸೊಳ್ಳೆ ಹೊಡಿತಾರೆ, ಹಂಗಾಗಿ ಮೇಲೆ ಹತ್ತಕ್ ಆಗಲ್ಲ, ಸ್ವಲ್ಪ ಸುಸ್ತಾಗುತ್ತೆ. ಇತ್ತೀಚೆಗೆ ಪಾರ್ಟ್ ಟೈಮ್ ಕೆಲ್ಸಕ್ಕೆ ಬೇರೆ ಹೋಗ್ತಿದ್ದಾರೆ ಅಲ್ವಾ ಸರ್? ಹೋಗ್ಲಿ ಬಿಡಪ್ಪ. ಅಡಿಗೆ ಮನೆಯಲ್ಲಿ ಶೆಲ್ಫಿ ಮೇಲೆ ಖಾರದ ಪುಡಿ ಸಾಂಬಾರ್ ಪುಡಿ ಡಬ್ಬಿ ಇಟ್ಟಿದ್ದೀನಿ, ಅದ್ನಾದ್ರು ತಕ್ಕೊಟ್ಬಿಡು. ಏನು ಸಾಂಬಾರ್ ಪುಡಿ ಖಾರದ ಪುಡಿ ಡಬ್ಬಿ ತಕ್ಕೊಡ್ಬೇಕಾ? ನನ್ ಕೈಯಲ್ಲಿ ಆಗಲ್ಲ ಮೋ, ನನಗೆ ಕೈ ಮೇಲೆ ತಕ್ಕಾಗ್ತಿಲ್ಲ ನೋಡು, ನಿನ್ನೆಯಿಂದ ಸಿಕ್ಕಾಪಟ್ಟೆ ನೋಯ್ತೈತೆ ಕೈ. ಈಗ ಈ ಕೇಸರಿ ಬಣ್ಣನ ಶೇಕ್ ಮಾಡಿ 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 ಸ್ವಲ್ಪ ಕೈ ನೋವು ಅನ್ಸುತ್ತೆ ಅಲ್ವಾ?
No, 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 no.
ಅವರು ಬಣ್ಣ ಹೊಡೆಯಕ್ ಬೇರೆ ಹೋಗ್ತಾರೆ. ಈಗ ಎಲ್ಲೆಲ್ಲಿ ಬಣ್ಣ ಹೊಡಿತಾರಂದ್ರೆ ಈ ಪಬ್ಲಿಕ್ ಪ್ಲೇಸ್ಗಳಲ್ಲಿ, ಈ ಸ್ಕೂಲು ಕಾಲೇಜ್ ಹತ್ರ, ಆಮೇಲೆ ಪಾರ್ಕ್ಗಳ ಹತ್ರ, ಪಬ್ಲಿಕ್ ಬಾತ್ರೂಮ್ಗಳಲ್ಲಿ, ಈ ರೇಷನ್ ಅಂಗಡಿ ಮುಂದೆ, ಕಿರಾಣಿ ಅಂಗಡಿ ಮುಂದೆ, ಅವ್ರಿಗೆ ಎಲ್ಲೆಲ್ಲಿ ಇಷ್ಟ ಆಗುತ್ತೋ ಅಲ್ಲೆಲ್ಲ ಪಿಚ್ಕ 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 ಅಂತ ಬಣ್ಣ ಹೊಡ್ಕೊಂತ ಹೋಗ್ತಾ ಇರ್ತಾರೆ. ಕೇರೇ ಮಾಡಲ್ಲ ಅಲ್ವಾ ಸರ್? ಏನ್ ಇವ್ರಿಬ್ರು ಈ ತರ ಮಾತಾಡ್ತಿದ್ದಾರೆ, ಒಂಚೂರು ಅರ್ಥನೇ ಆಗ್ತಿಲ್ಲಪ್ಪ. ಎಲ್ಲ ಒಗ್ಟೊಗ್ಟಾಗೆ ಮಾತಾಡ್ತಿದ್ದಾರೆ. ನೀವಿಬ್ರು ಅಪ್ಪ ಮಗ ಏನಾದ್ರೂ ಮಾಡ್ಕೊಳ್ಳಿ, ನನಗೆ ಅಡುಗೆ ಮನೇಲಿ ತುಂಬಾ ಕೆಲಸ ಇದೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ಮಾಡೋಕ್ಕೆ ಪ್ರೋತ್ಸಾಹ ಕೊಟ್ಟಾಗುತ್ತೆ. ಇನ್ನು ಈ ವಿಡಿಯೋದಲ್ಲಿ ಕೆಲವೊಂದು ತಪ್ಪುಗಳೇನಾದ್ರು ಕಂಡು ಬಂದರೆ ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಅದನ್ನು ಬದಲಾಯಿಸ್ಕೊತೀವಿ. ನಮಸ್ಕಾರ.